ಕೊಡ್ತಾರೆ. ನಾವೇನು ಮಾಡ್ತೀವಿ, ಅರ್ಧ ಕುಡಿತೀವಿ, ಆಮೇಲೆ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಡ್ತೀವಿ. ಬಿಡೋದಕ್ಕೆ ಕಾರಣ ಏನಂದರೆ ಬೇರೆಯವ್ರ ಏನಾದ್ರು ತಪ್ಪು ತಿಳ್ಕೊತಾರೆ ಎತ್ಕೊಂಡು ಹೋದ್ರೆ ಅಂತ ಅಲ್ವಾ? ಆದರೆ ಮಿನಿಮಮ್ ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನೀರನ್ನ ನಾವೇನು ಸಂಘ ತೆಂಗಿನಕಾಯಿ ಕೊಟ್ಟು ತೊಗೊಂಬರ್ತೀವಿ, ಇನ್ನೇನಾರ ತಾಂಬೂಲಾಗ ಬೇರೆ ಏನೋ ಕೊಟ್ಟರೆ ಐಟಮ್ ಗಿಫ್ಟ್ ಕೊಟ್ಟರೆ ತೊಗೊಂಬರ್ತೀವಿ, ಬಟ್ ನೀರನ್ನ ಬಿಟ್ಟು ಬರ್ತೀವಿ. ಅದು ಆಗಬಾರ್ದು, ಹೌದಾ? ಯಾರು ಏನಾರು ಅನ್ಕೊಳ್ಳಿ, ನೋಡೋದು ಯಾಕೆ ವೇಸ್ಟ್ ಮಾಡಬೇಕು? ನಮ್ಮ ಕಾರೆಲ್ಲ ಗಾಡೀಲಿ ಇಟ್ಕೊಳ್ಳೋದು ಬೇಡ್ಬೋದಾ?
Yes, sir.
So ಆ ರೀತಿ ಸಣ್ಣ ಒಂದು N S S students are the ambassadors. ನೀವೇ ರಾಯಭಾರಿಗಳು, ಬೇರೆಯವ್ರಿಗೆ ಮಾಡ್ ರೋಲ್ ಮಾಡಲ್ಸ್ ಮಾಡ್ಬೋದಾ? ಜರಗನಹಳ್ಳಿ ಶಿವಶಂಕರ್ ಗೊತ್ತಾ? ಕವಿಗಳು ಗೊತ್ತಿಲ್ವಾ? ಜರಗನಹಳ್ಳಿ ಶಿವಶಂಕರ್ ಒಂದು ಮಾತು ಹೇಳ್ತಾರೆ, ದಯವಿಟ್ಟು ಲೈಫ್ ಲಾಂಗ್ ಇದನ್ನ ಬರೆದಿಟ್ಕೊಳ್ಳಿ. ಹತ್ತಾರು ವರ್ಷ ಆಳಿದ ಅರಸ, ಹೇಳಿ,
ವರ್ಷ ಆಳಿದ ಅರಸ,
ಹತ್ತಾರು ವರ್ಷ ಆಳಿದ ಅರಸ
ಹತ್ತಾರು ವರ್ಷ ಆಳಿದ ಅರಸ
ಹೆಣವಾಗಿ ಉಳಿಯಲಿಲ್ಲ
ಹೆಣವಾಗಿ ಉಳಿಯಲಿಲ್ಲ ಮೂರು ದಿವಸ.
ಮೂರು ದಿವಸ. ಹತ್ತಾರು ವರ್ಷ
ಹತ್ತಾರು ವರ್ಷ
ನೆರಳಾಗಿ ನಿಂತ ಮರ
ನೆರಳಾಗಿ ನಿಂತ ಮರ
ತೊಲೆಯಾಗಿ ಉಳಿಯಿತು
ತೊಳೆಯಾಗಿ ಉಳಿಯಿತು ನೂರಾರು ವರ್ಷ.
ನೂರಾರು ವರ್ಷ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ನೀವು ನಮ್ಮನ್ನ ಯಾರಾದರೂ ಒಂದು ಕೋಟ್ಯಾಧೀಶರು, ಮಿಲಿಯನರ್ ಆಗಲಿ, ಪ್ರೈಮ್ ಮಿನಿಸ್ಟರ್ ಆಗಲಿ, ಚೀಫ್ ಮಿನಿಸ್ಟರ್ ಆಗಲಿ, ಎಮ್ ಎಲ್ ಎ ಆಗಲಿ, ಯಾರೇ ಆಗಲಿ, ಸತ್ತೋದ ತಕ್ಷಣ ಆಯಿತು, ಏನೋ ಬೇಗ ಟೈಮ್ ಆಯಿತು, ಮೂರು ದಿವ ಒಂದು ದಿವಸ ಆಗೋಯ್ತು, ಬೇಗ ವಾಸನೆ ಬಂದ್ಬಿಡುತ್ತೆ ಅಂತ ತೊಗೊಂಡೋಗಿ ಊತಾಕ್ಬಿಡ್ತೀವಿ. ಅದೇ ಒಂದು ಮರ ಬಿದ್ದರೆ ಆ ಮರದಲ್ಲಿ ಕಿಟಕಿ ಮಾಡ್ತೀವಿ, ತೊಲೆ ಮಾಡ್ತೀವಿ, ಬಾಗಿಲು ಮಾಡ್ತೀವಿ. ಅದನ್ನೇ ಹೇಳಿದ, ಹತ್ತಾರು ವರ್ಷ ಆಳಿದ ಅರಸ ಹೆಣವಾಗಿ ಉಳಿಯಲಿಲ್ಲ ಮೂರು ದಿವಸ, ಹತ್ತಾರು ವರ್ಷ ನೆರಳಾಗಿ ನಿಂತ ಮರ ತೊಲೆಯಾಗಿ ಉಳಿಯಿತು ನೂರಾರು ವರ್ಷ. ಅಂದರೆ ತೊಲೆ ಅಂದರೆ ಮನೆಗೆ ಬಾಗಿಲಲ್ಲಿ ಇರುತ್ತಲ್ಲ ಅದು. ಬರ್ಕೋತೀರಾ? ನೆನ್ಪಿಟ್ಕೋತೀರಾ? ನೀವೆಲ್ಲರೂ ಮಾಡುವಾಗ ಉಲ್ಲೇಖ ಮಾಡಿ ಹೇಳಿ. ಜರ್ಮನಿ ಶಿವಶಂಕರ್ ತೀರೋಗ್ಬಿಟ್ರು, ಬಟ್ ಅವರು ತುಂಬ ಚೆನ್ನಾಗಿ ಹೇಳಿದ್ದು. ನಾನು ನಾನು ಒಂದು ಇಪ್ಪತ್ತು ವರ್ಷದಿಂದ ಯಾರೋ ಹೇಳಿದ್ದನ್ನು ನೋಟ್ ಮಾಡಿಕೊಂಡು ಅದನ್ನು ಕೋಟ್ ಮಾಡ್ತೀನಿ. ನಾನು ಪ್ರತಿ ವರ್ಷ ನಮ್ಮ ಏರಿಯಾದಲ್ಲಿ ಗಿಡ ನೆಡೋ ಕಾರ್ಯಕ್ರಮ ಕಡ್ಡಾಯವಾಗಿ ಮಾಡ್ತೀನಿ ಮತ್ತು ಟ್ರೀ ಸೆನ್ಸಸ್ ಮಾಡ್ತೀವಿ. ಅರವಿಂದ ಸ್ಕೂಲ್ ಅಂತ ಇದೆ ನಮ್ಮಲ್ಲಿ, ಅವ್ರ ರಸ್ತೆಯಲ್ಲಿರೋದನ್ನ ಸೆನ್ಸಸ್ ಮಾಡಬೇಕು. ಯಾವ ಜಾತಿ ಗಿಡ, ಬೊಟಾನಿಕಲ್ ನೇಮ್ ಏನು, ಎಷ್ಟು ಗರ್ತಿದೆ, ಬೀಳೋ ಅಪಾಯದಲ್ಲಿದೆಯಾ, ಸುರಕ್ಷಿತವಾಗಿದೆಯಾ ಅಂತ ಸ್ಟೂಡೆಂಟ್ಸ್ ಒಂದು ರಿಪೋರ್ಟ್ ಕೊಡಬೇಕು. ಅದನ್ನು ಕಾರ್ಪೊರೇಷನ್ ಸಬ್ಮಿಟ್ ಮಾಡ್ತಾ ಇದ್ದಾರೆ. ಈಗ ಮೊನ್ನೆ ಎಷ್ಟೊಂದು ಮರ ಬಿದ್ದೋಯ್ತು, ಯಾಕೆ ಬಿದ್ದೋಯ್ತು ಹೇಳಿ? ಹಾಂ,
ಗಾಳಿ. ರೂಟ್ಸ್ ರೂಟ್ಸ್ಗೆ ಜಾಗ ಕೊಟ್ಟಿಲ್ಲ ಸರ್.
ಒಂದು ನಿಮಿಷ ಒಂದು ನಿಮಿಷ ಅವರೇ ಹೇಳಿ, ಅವ್ರಿಗೆ ಅವ್ರ ಬಾಯಲ್ಲೇ ಬಿಡ್ಸೋಣ. ಯಾಕೆ ಬಿತ್ತು? ಮಳೆ ಬಂದಿದ್ದಕ್ಕೆ ಬಿದ್ದೋಗ್ಬಿಡ್ತಾ? ತಿಳ್ಕೊಳ್ಳಿ, ಅದು ರೂಟ್ಸ್ ಹೆಂಗೆ ಗಿಡ ಹೆಂಗಿರುತ್ತಲ್ವ ಮೇಲೆ ಇದೆಲ್ಲ, ಅದೇ ರೀತಿ ಕೆಳಗಡೆನೂ ಸ್ಪ್ರೆಡ್ ಔಟ್ ಆಗಿರುತ್ತೆ.
ಹೌದಾ? ನಾವೇನು ಮಾಡ್ತೀವಿ, ಮೋರಿ ಮಾಡುವಾಗ ಚಾಪ್ ಆಫ್ ಮಾಡ್ತೀವಿ ಒಂದು ಕಡೆ. ಸೊ ಒಂದು ಕಡೆ ಬ್ಯಾಲೆನ್ಸ್ ಹೋಯ್ತು. ಇನ್ನೊಂದು ಕಡೆ ವೈ ಎಫ್ ಸಿ ಕೇಬಲ್ ಬರ್ತದೆ ಅಥವಾ ನೀರಿನ ಲೈನೋ ಸ್ಯಾನಿಟರಿ ಲೈನೋ ಅಗಿತಾರೆ. ಆವಾಗ ಇನ್ನೊಂದು ಕಡೆ ಚಾಪ್ ಆಫ್ ಮಾಡ್ತಾರೆ. ಅವಾಗೇನಾಯಿತು, ಕೆಳಗಡೆ ಮಾತ್ರ ಹೋಲ್ಡ್ ಇರುತ್ತೆ ಮರಕ್ಕೆ. ಗಾಳಿ ಜೋರಾಗಿ ಬಂದಾಗ, ಅಷ್ಟು ದೊಡ್ಡ ಮರಕ್ಕೆ ಗಾಳಿ ಬಂದಾಗ ಏನಾಗುತ್ತೆ, ಫೋರ್ಸ್ ಒಂದು ಸ್ವಲ್ಪ ಹಿಂಗಂದ್ರೆ ಸಾಕು ಟಕಾರ ಅಂತ ಬಿದ್ದೋಗ್ಬಿಡುತ್ತೆ. ಆಮೇಲೆ ಇದು ಅಷ್ಟೇ, ಅದು ಎಲೆಕ್ಟ್ರಿಸಿಟಿ ಬೋರ್ಡ್ನವರು ಅದನ್ನು ಪ್ರೂನ್ ಮಾಡ್ತಾರೆ. ಹೆಂಗೆ ಪ್ರೂನ್ ಮಾಡ್ತಾರೆ? ಇಂಬ್ಯಾಲೆನ್ಸ್ ಆಗಿ ಪ್ರೂನ್ ಮಾಡ್ತಾರೆ, ಹೌದಾ? ಈಗ ಮರ ಇದ್ದರೆ ಇಲ್ಲಿ ಎಲೆಕ್ಟ್ರಿಕ್ ಲೈನ್ ಹೋಗ್ತಾ ಇದ್ರೆ ಇಷ್ಟು ಮಾತ್ರ ಮಾಡಿರ್ತಾರೆ. ಸೊ ಬ್ಯಾಲೆನ್ಸ್ ಹಿಂಗೆ ಇರುತ್ತೆ. ಗಾಳಿ ಬಂದ ತಕ್ಷಣ, so it is not the fault of the nature, ಗಾಳಿದಲ್ಲ, ಮಳೆದಲ್ಲ. ನಾವು ಜನಗಳು, ನಾವು ಒಂದು ಫುಟ್ಪಾತ್ ನೋಡಿದ್ದೀರಾ? ಫುಟ್ಪಾತ್ಗಳೇ ಇಲ್ಲ, ಹೌದಾ? ಮೈಸೂರಿಗೆ ಯಾರು ಹೋಗಿದ್ದೀರಾ? ಮೈಸೂರು ನೋಡಿದ್ದೀರಾ ಎಷ್ಟು ಚೆನ್ನಾಗಿದೆ ಫುಟ್ಪಾತ್ ಅಲ್ವಾ? ಆಲ್ಮೋಸ್ಟ್ ಹದಿನೈದು ಅಡಿ ಅಷ್ಟು ದೊಡ್ಡ ದೊಡ್ಡ ಇದೆ ಫುಟ್ಪಾತು. ಅದರಲ್ಲಿ ಮರ ಇದ್ರೂ ಮರ ಸ್ಪ್ರೆಡ್ ಔಟ್ ಆದರೂ ತೊಂದರೆ ಆಗಲ್ಲ. ಆದರೆ ಬೆಂಗಳೂರಿನಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂದರೆ, ಹತ್ತು ಲಕ್ಷ ಜನಕ್ಕೆ ನಾವು ಡಿಸೈನ್ ಮಾಡಿದ್ದು ಬೆಂಗಳೂರು, ಇವತ್ತು
ಒಂದು ಕೋಟಿ.
ಒಂದು ಕೋಟಿಗೂ ಮೀರಿದೆ. ಬೆಂಗಳೂರು ರೋಡ್ಸು ಇಪ್ಪತ್ತೈದು ಲಕ್ಷ ಪಾಪ್ಯುಲೇಷನ್ಗೆ ಮಾಡಿರೋದು, ಆದರೆ ಇವತ್ತು ಒಂದು ಕೋಟಿ. ನಮ್ಮ ವೆಹಿಕಲ್, ನಮ್ಮ ಟೂ ವೀಲರ್ಸನ್ನೇ ಟ್ವೆಂಟಿ ಲ್ಯಾಕ್ಸ್ ಇದೆ. ಎಷ್ಟು? ಟ್ವೆಂಟಿ ಲ್ಯಾಕ್ಸ್. ಇನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ಸೊ ಅದರಿಂದ ನೀವು ಎನ್ವೈರನ್ಮೆಂಟ್ ಎಷ್ಟು ಸೈಕ್ಲಿಂಗ್, ವರ್ಷಕ್ಕೊಂದ್ಸಾರಿ ಸೈಕ್ಲಿಂಗ್ ಮಾಡೋದಲ್ಲ, ಆಮೇಲೆ ನೀವು ಡಿಮ್ಯಾಂಡ್ ಮಾಡಬೇಕು, ಸೈಕ್ಲಿಂಗ್ ಟ್ರ್ಯಾಕ್ ಮಾಡಿ ಅಂತ ಡಿಮ್ಯಾಂಡ್ ಮಾಡಬೇಕು, ಪಾದಚಾರಿಗಳ ರಸ್ತೆನ ಸುರಕ್ಷಿತವಾಗಿಡಿ ಅಂತ ಮಾಡಬೇಕು. ಮಾಡಬೇಕಾ ಬೇಡ? ಎಲ್ಲರಿಗೂ ಹಳ್ಳಿಗಳಲ್ಲಿ ನಾವು ಸೈಕಲ್ ಕೊಡ್ತೀವಲ್ವಾ ಸ್ಕೂಲ್ ಮಕ್ಕಳಿಗೆ, ಕೊಡ್ತೀವಲ್ಲ ಗೌರ್ಮೆಂಟ್ ಸ್ಕೂಲ್ಗೆ. ಯಾಕಂದರೆ ಒಂದು ಊರಿಂದ ಒಂದು ಊರಿಗೆ ಹೋಗ್ಬೇಕು ಅಂದರೆ ಬಸ್ ಫೆಸಿಲಿಟಿ ಇರೋದಿಲ್ಲ. ಸೊ ಇದೆಲ್ಲ N S S students. So thank you all.